ಈ ಸಮಾಜಕ್ಕೆ ಮಾಡೋದು ಭಾರತೀಯ ಜನತಾ ಪಾರ್ಟಿ ಮಾಡಿರೋದು. ಈ ಸಮಾಜಕ್ಕೆ ಇವತ್ತು ನಡೀತಾ ಈ ಕಾರ್ಯಕ್ರಮ ಮಾಡಿರೋದು ಬಿಜೆಪಿ. ಇಲ್ಲಾಂದ್ರೆ ಇವತ್ತು ಯಾಕೆ ಹೇಳ್ತಿದ್ರು? ಇಡೀ ರಾಜ್ಯದಲ್ಲಿ ಕಾಟ ಈ ನೀವೇನ್ ಮಾತಾಡೋದು ಕೇಳಕ್ಕೆ ಕೂತಿಲ್ಲ.
ಸಮುದಾಯ ಡಿವೈಡ್ ಮಾಡಕ್ ಬಂದಿದ್ರೆ ಕುತ್ಕೊಳ್ರಿ ಅಲ್ಲಿ. ಇಲ್ಲಿ ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ನೋಡಿದ್ರೆ ಒಂದಾಗ್ ಕೂತಿದ್ದೀವಿ, ನೀವು ಕುತ್ಕೊಳ್ರಿ ಅಲ್ಲಿ. ರೇ ರೇ ಕಳಿಸ್ರಿ ಅವ್ರನ್ನ ಆಚೆ. ಕುತ್ಕೊಳ್ರಿ ಸುಮ್ನೆ, ಗೌರ್ಮೆಂಟ್ ಪ್ರೋಗ್ರಾಮ್ ಇದೆ, ಕುತ್ಕೊಳ್ರಿ. ಇದೇನ್ ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ? ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು. ಬಿಜೆಪಿ ಗುಣಗಾನ ಮಾಡೋಕ್ ಬಾಯಿ ಮುಚ್ಚಬೇಕಿಲ್ಲ. Are you making it's BJP program? ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಸಿದ್ದರಾಮಯ್ಯನ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ ಇದು. ಸಿದ್ದರಾಮಯ್ಯನ ಪ್ರೋಗ್ರಾಮ್ ನಿಮ್ಮ ಅಪ್ಪನ ಪ್ರೋಗ್ರಾಮ್ ಅಲ್ಲ, ಕುತ್ಕೋಬೇಕು ಸುಮ್ನೆ.
ಸರ್,
ನಾನ್ ಮಾತಾಡಕ್ ಬಿಡೋಣ, ಒಂದ್ ನಿಮಿಷ ಕೂರ್ರಿ.
ನಾನೊಬ್ಬ ಬಲಿಜ 24ನೇ ಸಾಯಂಕಾಲ ಅವಿರೋಧವಾಗಿ ಆಯ್ಕೆ ಆಗ್ತಾ ಇದ್ದೆ. ನಾನು ಆಯ್ಕೆ ಆಗಬಾರ್ದು ಅಂತ ಎಸ್ಟಿ ಅಭ್ಯರ್ಥಿ ಆಯ್ಕೆ.
ಇದು ಏನ್ರಿ ಇದು ನಿಮ್ದೆಲ್ಲ? ಕುತ್ಕೊಳ್ರಿ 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 ಕುತ್ಕೊಳ್ರಿ. ನೀವು ಸಮುದಾಯ ಡಿವೈಡ್ ಮಾಡಕ್ ಬಂದಿದ್ರೆ ಕುತ್ಕೊಳ್ರಿ ಅಲ್ಲಿ, ಕುತ್ಕೊಳ್ರಿ ಅಲ್ಲಿ. ಸಮುದಾಯ ಡಿವೈಡ್ ಮಾಡಕ್ ಬಂದಿದ್ದೀರಾ, ಕುತ್ಕೊಳ್ರಿ. ಇಲ್ಲಿ ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ನೋಡಿದ್ರೆ ಒಂದಾಗ್ ಕೂತಿದ್ದೀವಿ, ನೀವು ಕುತ್ಕೊಳ್ರಿ ಅಲ್ಲಿ, ಕುತ್ಕೊಳ್ರಿ. ಏನ್ ಅನ್ಯಾಯ? ರೇ ರೇ ಕಳಿಸ್ರಿ ಅವ್ರನ್ನ ಆಚೆ, ಕಳಿಸ್ರಿ ಆಚೆ. ಕುತ್ಕೊಳ್ರಿ ಸುಮ್ನೆ, ಗೌರ್ಮೆಂಟ್ ಪ್ರೋಗ್ರಾಮ್ ಇದೆ, ಕುತ್ಕೊಳ್ರಿ ಕುತ್ಕೊಳ್ರಿ ಕುತ್ಕೊಳ್ರಿ. ಹಾ ಕುತ್ಕೊಳ್ರಿ, ಮತ್ತೆ ಮಾತಾಡ್ರಿ, ಕುತ್ಕೊಳ್ರಿ. ಇದೇನ್ ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ? ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು. ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ. Are you making it's BJP program? ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಸಿದ್ದರಾಮಯ್ಯನ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ.
ಸರ್, ಸರ್, ದಯವಿಟ್ಟು ಸರ್, ಪ್ಲೀಸ್ ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು.
ಇದು ಸಿದ್ದರಾಮಯ್ಯನ ಪ್ರೋಗ್ರಾಮು ನಿಮ್ಮ ಅಪ್ಪನ ಪ್ರೋಗ್ರಾಮ್ ಅಲ್ಲ, ಕುತ್ಕೋಬೇಕು ಸುಮ್ನೆ.
ಸರ್,
ಸಿದ್ದರಾಮಯ್ಯನ ಸರ್ಕಾರ ನಡೀತಾ ಇರೋದಿಲ್ಲಿ. ಗೆಟ್ ಲಾಸ್ಟ್, ಸುಮ್ನೆ ರೀ. ಮತ್ತೆ ಇದು ನ್ಯೂಸೆನ್ಸ್ ಮಾಡಬಾರ್ದು. ಇಟ್ಸ್ ನಾನದ್ ಮಾತಾಡ್ತೀನಿ. ಎಸ್, ಇವರೆಲ್ಲ ಹಾ ಕುತ್ಕೊಳ್ಳಿ, ಸುಮ್ನೆ ಕುತ್ಕೊಳ್ಳಿ ಸಾರ್, ಗುಣಗಾನ ಮಾಡಬೇಡಿ ಇಲ್ಲಿ. ನಮಗೂ ನಮ್ಮ ಪಾರ್ಟಿ ಎಥಿಕ್ಸ್ ಇರುತ್ತೆ ಇಲ್ಲಿ. ರೀ ಅದಲ್ಲ ರೀ, ನೀವು ಕುತ್ಕೊಳ್ರಿ ಸುಮ್ನೆ, ನಡೀರಿ ನಡೀರಿ, ಕುತ್ಕೊಳ್ರಿ ಸುಮ್ನೆ, ನೋಡಿದೀವಿ, ಕುತ್ಕೊಳ್ರಿ.
ದಯವಿಟ್ಟು ಎಲ್ಲ ಯಾವ ಪಕ್ಷನಿಲ್ಲ, ಬಲಿಜ ಪಕ್ಷ ಒಂದೇ ಇರೋದು.
ಕುತ್ಕೊಳ್ರಿ ಇಲ್ಲಿ.
ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ.
ಹಾ ನಿಲ್ಸ್ರಿ ನೀವು.
ಸರ್, ದಯಮಾಡಿ ಸರ್. ಸರ್, ದಯಮಾಡಿ ಪ್ಲೀಸ್ ಸರ್, ಪ್ಲೀಸ್
ನೀವು ನಿಮ್ ಪಕ್ಷನ ಗುಣಗಾನ ಮಾಡಿದ್ರೆ ನಾವು ನಮ್ಮ ಪಾರ್ಟಿನ ಗುಣಗಾನ ಮಾಡ್ಬೇಕಾಗುತ್ತೆ.
ಸರ್, ಸರ್, ದಯವಿಟ್ಟು ನಿಮ್ಮೆಲ್ಲರ ಗಮನಕ್ಕೆ.
ಸುಮ್ಮನೆ ಇರ್ಬೇಕು. ನಾನ್ ಮಾತಾಡಕ್ ಬಿಡೋಣ. ಒಂದ್ ನಿಮಿಷ ಕೂರ್ರಿ.
ನಾನೊಬ್ಬ ಬಲಿಜ, 24ನೇ ಸಾಯಂಕಾಲ ಇನ್ನೊಬ್ಬ ಅವಿರೋಧವಾಗಿ ಆಯ್ಕೆ ಆಗ್ತಾ ಇದ್ದೆ. ನಾನು ಆಯ್ಕೆ ಆಗಬಾರ್ದು ಅಂತ ಎಸ್ಟಿ ಅಭ್ಯರ್ಥಿ ಆಯ್ಕೆ.
ಇದು ಏನ್ರಿ ಇದು ನಿಮ್ದೆಲ್ಲ? ಕುತ್ಕೊಳ್ರಿ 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 ಕುತ್ಕೊಳ್ರಿ. ನೀವು ಸಮುದಾಯ ಡಿವೈಡ್ ಮಾಡಕ್ ಬಂದಿದ್ರ, ಕುತ್ಕೊಳ್ರಿ ಅಲ್ಲಿ, ಕುತ್ಕೊಳ್ರಿ ಅಲ್ಲಿ. ಸಮುದಾಯ ಡಿವೈಡ್ ಮಾಡಕ್ ಬಂದಿದ್ದೀರಾ, ಕುತ್ಕೊಳ್ರಿ ಇಲ್ಲಿ. ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ನೋಡದೆ ಒಂದಾಗ್ ಕೂತಿದ್ದೀವಿ, ನೀವು ಕುತ್ಕೊಳ್ರಿ ಅಲ್ಲಿ, ಕುತ್ಕೊಳ್ರಿ. ಏನ್ ಅನ್ಯಾಯ ರೀ? ರೇ ಕಳಿಸ್ರಿ ಅವ್ರನ್ನ ಆಚೆ, ಕಳಿಸ್ರಿ ಆಚೆ. ಕುತ್ಕೊಳ್ರಿ ಸುಮ್ನೆ, ಗೌರ್ಮೆಂಟ್ ಪ್ರೋಗ್ರಾಮ್ ಇದೆ, ಕುತ್ಕೊಳ್ರಿ ಕುತ್ಕೊಳ್ರಿ ಕುತ್ಕೊಳ್ರಿ. ಹಾ ಕುತ್ಕೊಳ್ರಿ, ಮತ್ತೆ ಮಾತಾಡ್ರಿ, ಕುತ್ಕೊಳ್ರಿ. ಇದೇನ್ ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ? ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು. ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ. Are you making it's BJP program? ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಸಿದ್ದರಾಮಯ್ಯನ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ
ಸರ್, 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 ದಯವಿಟ್ಟು ಸರ್, ಪ್ಲೀಸ್ ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು
ರೇ. ಇದು ಸಿದ್ದರಾಮಯ್ಯನ ಪ್ರೋಗ್ರಾಮು, ನಿಮ್ಮ ಅಪ್ಪನ ಪ್ರೋಗ್ರಾಮ್ ಅಲ್ಲ.
ಸರ್.
ಕುತ್ಕೋಬೇಕು ಸುಮ್ನೆ. ಸಿದ್ದರಾಮಯ್ಯನ ಸರ್ಕಾರ ನಡೀತಾ ಇರೋದಿಲ್ಲಿ. ಗೆಟ್ ಲಾಸ್ಟ್, ಸುಮ್ನೆ ರೀ. ಮತ್ತೆ ಇದು ನ್ಯೂಸೆನ್ಸ್ ಮಾಡಬಾರ್ದು. ಇಟ್ಸ್ ನಾನದ್ ಮಾತಾಡ್ತೀನಿ. ಎಸ್, ಇವರೆಲ್ಲ ಹಾ ಕುತ್ಕೊಳ್ಳಿ, ಸುಮ್ನೆ ಕುತ್ಕೊಳ್ಳಿ ಸಾರ್. ಗುಣಗಾನ ಮಾಡಬೇಡಿ ಇಲ್ಲಿ. ನಮಗೂ ನಮ್ಮ ಪಾರ್ಟಿ ಎಥಿಕ್ಸ್ ಇರುತ್ತೆ ಇಲ್ಲಿ. ರೀ, ಅದಲ್ಲ ರೀ, ನೀವು ಕುತ್ಕೊಳ್ರಿ ಸುಮ್ನೆ. ನಡೀರಿ, ನಡೀರಿ, ಕುತ್ಕೊಳ್ರಿ ಸುಮ್ನೆ. ನೋಡಿದೀವಿ, ಕುತ್ಕೊಳ್ರಿ.
ದಯವಿಟ್ಟು ಎಲ್ಲ, ಯಾವ ಪಕ್ಷನಿಲ್ಲ, ಬಲಿಜ ಪಕ್ಷ ಒಂದೇ ಇರೋದು.
ಕುತ್ಕೊಳ್ರಿ ಇಲ್ಲಿ.
ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ.
ಹಾ, ನಿಲ್ಸ್ರಿ.
ಸರ್, ದಯಮಾಡಿ ಸರ್.
ನೀವು ನೀವು ನಿಮ್ ಪಕ್ಷನ ಗುಣಗಾನ ಮಾಡಿದ್ರೆ ನಾವು ನಮ್ಮ ಪಾರ್ಟಿನ ಗುಣಗಾನ ಮಾಡ್ಬೇಕಾಗುತ್ತೆ.
ಸರ್, ದಯಮಾಡಿ ಪ್ಲೀಸ್ ಸರ್. ಸರ್, ಸರ್, ದಯವಿಟ್ಟು ನಿಮ್ಮೆಲ್ಲರ ಗಮನಕ್ಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.